ಹರೇ ಶ್ರೀನಿವಾಸ. ಅಹೋಬಲ ಶ್ರೀ ನಾರಸಿಂಹದೇವರ ಮಹಿಮಾ ಸ್ತೋತ್ರ ಸುಳಾದಿ, ರಚನೆ ಶ್ರೀ ವಿಜಯದಾಸರು. ಅನಂತಾನಂತ ಶಯನ ಅಂಬೂಜ ದಳನಯನ ಉನ್ನಂತ ಗುಣ ನಿಲಯ ಪನ್ನಾಗೆಯ ಘನ್ನ ಕಾರುಣ್ಯಮೂರ್ತಿ ಸತತ ಮಂಗಳ ಕೀರ್ತಿ ಚನ್ನ ಪ್ರಸನ್ನರನ್ನ ಸಿರಿ ಸಂಪನ್ನ ಚಿನ್ನಾಂಬರ ಚಿನ್ನ ರೂಪ ಚಿನ್ಮಯ ಕಾಯ ಭಿನ್ನ ಜೀವರ ಪರಿಚಿನ್ನ ವ್ಯಾಪ್ತ ಪನ್ನಗ ನಾಗತಲ್ಪ ನಾಗ ಭಯ ವಿನಾಶ ಜುನ್ನ ಚೋರ ಚತುರ ಚತುರ್ಮೋಗನಯ್ಯ ಅಣ್ಣೋರ ನೀ ಅಜರ ಅನಾದಿ ದೇವ ಪಾವನ್ನ ಜೀವನ್ನ ದುಷ್ಟ ಜನ ಮರ್ದನ ಬಣ್ಣ ಬಣ್ಣದ ಘನ್ನ ವರ್ಣ ಸುಪರ್ಣ ವಾಹನ್ನ ಭವಾರಣ್ಯ ದಾಹನ್ನ ನಿತ್ಯ ಚುನ್ನ ಪ್ರಕಾರ ಧಿಕ್ಕರಿಸುವ ತೇಜ ಪ್ರಸನ್ನ ಕ್ಲೇಶವ ಭಂಜನ್ನ ಸುನಿರಂಜನ್ನ ಎನ್ನಂತರಂಗದೊಳಗಿಪ್ಪ ವಿಜಯ ವಿಠಲ ಅನಂತಗಿರಿವಾಸ ನರಕೇಸರಿ ವೇಷ. ಕಲ್ಪಾಯು ಪಡೆದ ಮುನಿ ಮಾರ್ಕಾಂಡೇಯ ಸರ್ಪಗಿರಿಯಲ್ಲಿ ಶ್ರೀನಿವಾಸನ ನೋಡಿ ತಪ್ಪದೆ ದೇವನ್ನ ವರವ ಸಂಪಾದಿಸೆ ಒಪ್ಪದಿಂದಲೀ ಗಿರಿಯ ಕಡೆ ಭಾಗ ತಪ್ಪಲಲ್ಲಿ ಪೋಗಿ ತಪವನು ಮಾಡೆಂದು ಅಪ್ಪಾಣೆ ಕೊಡಲಾಗಿ ಶುದ್ಧಾನ ಒಡಗೂಡಿ ಸುಪ್ರೀತಿಯಿಂದ ಭುವನವ ಸಂಚರಿಸಿ ಅಪ್ರತಿಯಾಗಿದ್ದ ಸ್ಥಳವನ್ನೇ ನಿಕ್ಷಿಸುತ್ತ ಮುಪ್ಪೂರದೊಳಗಿದಕ್ಕೆ ಎದುರು ಗಾಣೇನೆಂದು ಅಲ್ಪು ಮನಸ್ಸು ಮಾಡದೆ ವಾಸವಾದನು ಇಲ್ಲಿ. ಮುಪ್ಪು ಇಲ್ಲದ ದೇವ ವಿಜಯ ವಿಠಲನ್ನ ವರ್ಷಗಳು ಗುಣಿಸಿ ಧ್ಯಾನವಯೈದಿದನು. ಹದಿನಾಲ್ಕು ಸಾವಿರ ವರುಷ ಭಕುತಿಯಿಂದ ಒದಗಿ ತಪವ ಮಾಡಿ ಆಹಾರ ತೊರೆದು ಮುದದಿಂದ ಬಂದು ನೇಮವ ಮಾಡಿಕೊಂಡಿಪ್ಪ ಸದಮಲವಾದ ಅಹೋಬಲರಾಯನ ಪದದರ್ಶನ ಮತ್ತೆ ಭವನಾಶಿ ಮಜ್ಜನ ಬುಧನು ಬಿಡದೆ ಒಂದು ಗುಹದಿಂದ ಉದಯ ಕಾಲಕ್ಕೆ ಪೋಗಿ ಬಲಗೊಂಡು ಬರುವ ಪ್ರಾಂತ್ಯದಲ್ಲಿ ಬಂದಾಯಿತು ಕೇಳಿ ಜನರು. ಅದು ಭೂತ ದಿವಸ ಪ್ರಾಪ್ತವಾಯಿತು. ಮೊದಲು ಚಾತುರ್ಮಾಸ್ಯ ಏಕಾದಶಿ ಅದರ ತರುವಾಯ ಕಳ ಮಾತ್ರ ಸಾಧನಿ ಪದವಿಗೆ ಕೇವಲ ಶುಚಿ ಮಾರ್ಗವೋ. ಇದು ಉಲ್ಲಂಘಿಸಿದರೆ ಪಾಪ ಅಲ್ಲಿಗೆ ಪೋಗದು ಇದ್ದಾರೆ ಎನ್ನ ನೇಮ ಭಂಗ. ಹದುಳ ತೊರೆದೆ ಮೌನಿ ಉಭಯ ಸಂಕಟದಿಂದ ಪದುಮನಾಭನ ಚರಣ ನೆನೆಸಿ ಗುಣಿಸೇ. ಅದೇ ಅದೇ ಸಮಯದಲ್ಲಿ ದೇವ ನುಡಿದ ತಾನೆ ಉದಯವಾಗದ ಮುನ್ನೆ ಅರುಣನ ಗತಿಗೆ ನದಿ ಭವನಾಶಿಯ ಕರಕೊಂಡು ಪಾರಿಜಾತದ ವೃಕ್ಷ ಸಮೇತ ಬರುವೆನೆಂದು ಹೃದಯದೊಳಗೆ ತಿಳಿಸಿ ಪೆಳೆದಂತೆ ಬಂದು ಉದಭವನಾದನು ಅಹೋಬಲರಾಯ. ಗದಗದನೆ ನಡಗುತ್ತ ಅಂಜಲಿ ಪುಟದಿಂದ ತೊದಲು ವಾಕ್ಯಗಳಿಂದ ಹರಿಯ ಸ್ತುತಿಸಿ ತ್ರಿದಕಾದಿ ವಂದ್ಯ ನಾರಸಿಂಹನೇ ಪರಮ ಸುಹೃದಯನೇ ಅನಂತ ನಾಮಕ ದೇವನೇ ಮದಡ ಮಾತಿಗೆ ಒಲಿದು ಉದ್ಧರಿಸಿದೆ ಎಂದು ಹದವನರಿತು ಪುಣ್ಯ ಗಳಿಸಿಕೊಂಡ. ಮಧುವೈರಿ ವಿಜಯ ವಿಠಲ ಇಲ್ಲಿ ಪೊಳೆಯಲು ವಿಧಿ ಶಿವಾದ್ಯರು ಬಂದು ವಾಲಗ ಮಾಡಿದರು. ಅನುಗ್ರಹ ಮಾಡಿದಿ ಅನಿಮಿತ್ತ ಬಂಧುವೆ ಎನಗೊಂದು ವರವ ಪಾಲಿಸುವುದು ನಿನ್ನಲ್ಲಿ. ಅನುಗಾಲ ವಾಸವಾಗಿರಬೇಕು ತೊಲಗದೆ ವನದಿ ಸಂಭವೆ ಬೊಮ್ಮ ಶಂಭುಸುರರು ಮಿಕ್ಕ ಮುನಿ ಮುನಿಗಳು ತೀರ್ಥಾಭಿಮಾನಿಗಳ ಜನರೆಲ್ಲ ಸನ್ನಿಧಿಯಾಗಿ ಇರಬೇಕು. ಮನುಜನಾದನು ಇಲ್ಲಿಗೆ ಬಂದರವನಿಗೆ ಘನ ಪಾಪ ಓಡಿಸಿ ಪುಣ್ಯವೇ ತಂದಿತ್ತು. ಜನುಮ ಜನುಮದಲ್ಲಿ ಜ್ಞಾನವೇ ಕೊಟ್ಟು ನೀ ನಿನ್ನನೇ ಧೇನಿಸುವಂತೆ ಕೃಪೆ ಮಾಡು ಎನ್ನಲಾಗಿ ಮುನಿಗೆ ಒಲಿದು ವರವನು ಇತ್ತನು ಈತ. ಕನಕಮಯವಾದ ಗಿರಿ ಇದೆ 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 ವನದಿ ಬಂಧನ ಕೂರು ಜಾಂಗಲಿ ವಿಶಾಲ ಮಣಿಕರ್ಣಿಕೆ ಕಾಶಿ ಶ್ರೀರಂಗ ಕ್ಷೇತ್ರ ಮಣಿಯಾಗಿಪ್ಪಾದೆಂದು ಅತಿಶಯವಾದ ಮಾತಾನು ಕೊಟ್ಟ ಪರಮಾತ್ಮ. ದಿನವೊಂದು ಮೂರೈದು ಏಳೆಂಟು ಒಂಬತ್ತು ಇನ್ನಿತರ ಮೇಲೆ ವೆಕ್ಕಳವಾಗಿ ಇದ್ದು ಅನಿಮಿಷ ಗಂಗಾ ತೀರದಲ್ಲಿ ಶತವತ್ಸ ಅನುಸರಿಸಿ ಇದ್ದ ಫಲಕ್ಕೆ ಮಿಗಿಲಾಯ. ಎಣಿಕೆ ಮಾಡುವರ್ಯಾರು ಈ ಕ್ಷೇತ್ರದ ಯಾತ್ರೆ ಜನುಮ ಜನುಮದೊಳಗೆ ಒಮ್ಮ ಸಾರಿದಾನಂತ ಜನನಕ್ಕೆ ಯಾತ್ರ ಮಾಡಿದಂತ ಫಲವಕ್ಕೂ ಕನಸೀಲಿ ಮನಸೀಲಿ ಚಿಂತಿಸೆ ಧನವಂತನಾಗುವ ಇಹಪರದಲ್ಲಿ ಸೌಖ್ಯ ಹನುಮ ವಂದಿತ ನಮ್ಮ ವಿಜಯ ವಿಠಲರೇಯ ಸನತ್ಕುಮಾರ ನಾರದರಿಗೆ ಒಲಿದು ಕಾಣೋ.
ಎಸೆವ ತೀರ್ಥಂಗಳುಂಟು ಶೇಷ ಮಾರ್ಕಾಂಡ ಬ್ರಹ್ಮ ಬಿಸರೂಹ ನಾಭಲಕುಮಿ ಹನುಮ ರುದ್ರ ರುದ್ರಾಣಿ ಋಷಿ ಗೌತಮ ವಿಭಾಂಡ ಸ್ಕಾಂದ ಅಂತರ ಗಂಗೆ ಬೆಸಸುವೆ ಭೈರವ ಪಾಪ ವಿನಾಶನ. ವಸುಧಿಯೊಳಗಿದ್ದ ಎಲ್ಲ ತೀರ್ಥಗಳಕ್ಕೂ ಬೆಸನೆ ಲೋಕದ ಜನರು ಬಂದು ವಿಧಾನ ತಿಳಿದು ಕುಶಲಮತಿಯಿಂದ ಸತ್ಕರ್ಮಾಚರಿಸಲು ವಶವಾಗಿಪ್ಪರು ಸರ್ವ ದೇವತೆಗಳು. ವಿಷಯಗಳಲ್ಲಿ ಬಿದ್ದು ಕೆಟ್ಟು ಹೋಗದೆ ರಕ್ಕಸ ಯೋಗ ಮಾಡಿದೀರಿ ಗತಿಗೆ ಮಾರ್ಗವಾಗದು. ಅಸುರ ವಿರೋಧಿ ನಮ್ಮ ವಿಜಯ ವಿಠಲರೇಯ ನಸು ನಗುತ ಗಂಡಕಿ ಶಿಲೆಯೊಳಗಿರುತ್ತಿಪ್ಪ. ಪರವಾಯು ಸಿದ್ಧಿಪೂದು ಮಾರ್ಕಾಂಡ್ಯ ಕ್ಷೇತ್ರ ನಾರಸಿಂಹನಂತ ವಿಜಯ ವಿಠಲವಾಸ. ಪರಮಾಯು ಸಿದ್ಧಿಪೂದು ಮಾರ್ಕಾಂಡ್ಯ ಕ್ಷೇತ್ರ ಪರಮಾಯು ಸಿದ್ಧಿಪೂದು ಮಾರ್ಕಾಂಡ್ಯ ಕ್ಷೇತ್ರ ನಾರಸಿಂಹನಂತ ವಿಜಯ ವಿಠಲ ವಾಸ. ಹರೇ ಶ್ರೀನಿವಾಸ.